ಇಡೀ ರಾಜ್ಯದಾದ್ಯಂತ ದೊಡ್ಡ ಮಟ್ಟದಲ್ಲಿ ಸದ್ದನ್ನ ಮಾಡ್ತಾ ಇರುವಂತ ಅಶ್ಲೀಲ ವಿಡಿಯೋದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ. ನಾ ದೇವೇಗೌಡರ ಕುಟುಂಬದ ಕುಡಿಗೆ ಕಾಮ ಕಂಟಕ ತಗಲಾಕೊಂಡಿರುವಂತದ್ದು. ಅಶ್ಲೀಲ ವಿಡಿಯೋ ಕೇಸ್ ತನಿಖೆಗೆ ಎಸ್ I T ರಚನೆಗೆ ಸಿದ್ಧತೆಯನ್ನ ಮಾಡಿಕೊಂಡಿದೆ ಸರ್ಕಾರ. ಎಸ್ I T ರಚನೆಯನ್ನ ಮಾಡುವುದಾಗಿ ಮುಖ್ಯಮಂತ್ರಿಗಳು ನಿನ್ನೆ ಘೋಷಣೆ ಮಾಡಿದ್ರು. ಸಿಎಂ ಸಿದ್ದರಾಮಯ್ಯನವರು ಸಾಮಾಜಿಕ ಜಾಲತಾಣದಲ್ಲಿ ಘೋಷಣೆ ಮಾಡಿರುವಂಥದ್ದು. ತನಿಖೆಯ ಭಯ, ಬಂಧನ ಭೀತಿಯಲ್ಲಿದ್ದಾರ prajwal? ನಿನ್ನೆಯೇ ಫ್ರಾಂಕ್ಫರ್ಟ್ಗೆ ಹಾರಿರುವಂಥದ್ದು prajwal revanna ಎಸ್ಕೇಪ್ ಆಗಿದ್ದಾರೆ. ಸಿಐಡಿ ಎಡಿಜಿಪಿ ಆಗಿರುವಂತ ಬಿ ಕೆ ಸಿಂಗ್ ನೇತೃತ್ವದಲ್ಲಿ ತನಿಖೆಯನ್ನ ಮಾಡುವಂತ ಸಾಧ್ಯತೆ ಇದೆ. ತುಂಬಾ ಸೀರಿಯಸ್ ಆಗಿ ಈಗ ಸರ್ಕಾರ ಕನ್ಸಿಡರ್ ಮಾಡಿದೆ. ಯಾವಾಗ ರಾಜ್ಯ ಮಹಿಳಾ ಆಯೋಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೇಲ್ನೋಟಕ್ಕೆ ಇದು ಅಂದ್ರೆ ನಡೆದಿರುವಂತ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಡಿಯೋದಲ್ಲಿ ಆಗಿರುವಂತಹ ಒಂದು ಏನು ಕಾಮತೃಷ ಇದೆ ಅದೆಲ್ಲದ್ರ ಬಗ್ಗೆನೂ ಕೂಡ ವರದಿಯನ್ನ ಕೊಡಲಾಗಿತ್ತು. ಸೊ ಹೀಗಾಗಿ ಸಿದ್ದರಾಮಯ್ಯನವರು ಎಸ್ I ಟಿಯನ್ನ ರಚನೆ ಮಾಡುವುದಾಗಿ ನಿನ್ನೆ ಘೋಷಣೆಯನ್ನ ಮಾಡಿದ್ರು. ನಾ ಲೋಕಸಭೆ ಮೊದಲ ಹಂತದ ಮತದಾನಕ್ಕೂ ಮೊದಲು ಹಾಸನದಲ್ಲಿ ಪೆನ್ ಡ್ರೈವ್ ಕಾಮಕಾಂಡ ಇತ್ತು, ಊರೂರಲ್ಲಿ ಚರ್ಚೆಗೆ ಗ್ರಾಸವಾಗಿತ್ತು. ಇದೇ ವಿಷಯವನ್ನ ನಿನ್ನೆ ಡಿ ಕೆ ಶಿವಕುಮಾರ್ ಪ್ರಸ್ತಾಪವನ್ನ ಮಾಡಿದ್ರು. ಹಾಸನದ ರಾಸಲೀಲೆ ಪೆನ್ ಡ್ರೈವ್ನಲ್ಲಿ ಯಾರಿದ್ದಾರೆ ಅಂತ ಕುಮಾರಸ್ವಾಮಿ ಅವರಿಗೆ ಗೊತ್ತಿರುತ್ತೆ ಅಂತ ತಿರುಗೇಟನ್ನ ಕೊಟ್ಟಿದ್ದಾರೆ.
ಕುಮಾರಣ್ಣಂಗೆ ಗೊತ್ತು, ಅವ್ರ ಜೋಬಲ್ಲೇ ಇಟ್ಕೊಂಡಿರೋದು ನಾನು ಹೇಳಿದ್ರು ಅವರು ಹಾಸನ ಇಲ್ಲಿದೆ ಇಲ್ಲಿದೆ ಅಂತ ಕುಮಾರಣ್ಣ ಹೇಳಿದ್ರು. ನಂಗೆ ಗೊತ್ತಾಗಿರಲಿಲ್ಲ ಯಾವ ಪೆನ್ ಡ್ರೈವ್ ಅಂತ. ಈಗ ಗೊತ್ತಾಯಿತು ನನಗೆ ಪೆನ್ ಡ್ರೈವ್ ಇದೆ ಅಂತ. ಅದಕ್ಕೆ ಕುಮಾರಸ್ವಾಮಿ ಅವ್ರನ್ನ ನೀವು ಕೇಳಬೇಕು. ನಂಬರ್ ಒನ್, ಯಾವುದೋ ನಾಯಕರು ಅಂತ ಹೇಳಿದ್ರೆ ನಾಯಕರಲ್ಲ, is a parliament member of the N D A. ಒಬ್ಬ ಸಂಸತ್ ಸದಸ್ಯರ ವಿಚಾರದಲ್ಲಿ N D A B J P partner.
ಇನ್ನು ಪೆನ್ಡ್ರೈವ್ ಬಗ್ಗೆ ಎರಡು ದಿನದ ಹಿಂದೆ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಮಾತನಾಡಿದ್ರು. ಸರ್ಕಾರಕ್ಕೂ ಪತ್ರವನ್ನ ಬರೆದಿದ್ರು. ಹಾಗಿದ್ರೆ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಏನ್ ಹೇಳಿದ್ರು ಕೇಳೋಣ.
ಮತ್ತೆ ಕಂಪ್ಲೇಂಟ್ ಜೊತೆ ಪೆನ್ ಡ್ರೈವ್ ಸಹ ಆಯೋಗಕ್ಕೆ ಕೊಟ್ಟಿದ್ದಾರೆ. ಸೊ ಅವ್ರು ಕೊಟ್ಟಿರೋದ್ರಲ್ಲಿ ಒಂದು ಇದರೊಳಗಡೆ ಮೆನ್ಷನ್ನೇ ಮಾಡಿದ್ದಾರೆ, ಇದು prajwal revanna ಮುಂತಾದವರಿಗೆ ಟಿಕೆಟ್ ನೀಡಿದಲ್ಲಿ ಈ ಪೆನ್ ಡ್ರೈವ್ಗಳನ್ನ ಬಹಿರಂಗ ಪಡಿಸ್ತೀನಿ ಅಂತ ಹೇಳಿದ್ದಾರೆ ಅಂತಾನೂ ಇದೆ. ಇನ್ನೊಂದ್ರೊಳಗಡೆ ದೇಶದ ಅತಿ ದೊಡ್ಡ ಸೆಕ್ಸ್ ಸ್ಕ್ಯಾಂಡಲ್ ಆಗಿ ಕಾಣುತ್ತಿರುವ ಹಾಸನದ ಪೆನ್ ಡ್ರೈವ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ದೂರು ದಾಖಲಿಸಿಕೊಂಡು ಸೂಕ್ತ ತನಿಖೆ ಕೈಗೊಳ್ಳಬೇಕು ಅಂತ ಇದೆ. ಇನ್ನೊಂದು ಹಾಸನ ಜಿಲ್ಲೆಯ ಪ್ರಜ್ವಲ್ ರೇವಣ್ಣನವರ ಈ ಲೈಂಗಿಕ ಧೋರಣೆಗೆ ಕಾರಣರು ಅಂತ ಒಂದು.
ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮುನಿರಾಜು. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಗುಡ್ ಮಾರ್ನಿಂಗ್ ಮುನಿರಾಜು. ಇಡೀ ರಾಜ್ಯದಾದ್ಯಂತ ಚರ್ಚೆ ಆಗ್ತಾ ಇರುವಂತ ಸೆಕ್ಸ್ ಸ್ಕ್ಯಾಂಡಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಇದ್ವಿ. ನಿನ್ನ ಸಿದ್ದರಾಮಯ್ಯನವರು ಹೇಳಿದ್ರು ಎಸ್ ಐ ಟಿಯನ್ನ ರಚನೆ ಮಾಡ್ಲಾಗ್ತಾ ಇದೆ ಅಂತ. ಅದರಲ್ಲೂ ಬಿ ಕೆ ಸಿಂಗ್ ಅವರ ನೇತೃತ್ವದಲ್ಲಿ ಎಸ್ ಐ ಟಿ ಟೀಮ್ ರಚನೆ ಆಗಲಿದೆ ಅಂತ ಹೇಳಲಾಗ್ತಾ ಇರುವಂತದ್ದು. ಯಾರೆಲ್ಲ ಟೀಮಲ್ಲಿ ಇರ್ತಾರೆ, ಯಾವ ರೀತಿಯಾಗಿ ಈ ಒಂದು ತನಿಖೆಯನ್ನ ಮಾಡ್ಲಾಗುತ್ತೆ, ಮತ್ತೆ ಏನೆಲ್ಲ ಸಾಕ್ಷ್ಯಾಧಾರಗಳು ಈಗ ಸಿಕ್ಕಿರುವಂತದ್ದು ಅಂತ ಇದಕ್ಕೆ.
ಆ ಪೃಥ್ವಿ, ಏನು ಈಗಾಗಲೇ ಏನು prajwal revanna ಅವರಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಎಸ್ ಐ ಟಿಯನ್ನ ರಚನೆ ಮಾಡೋದಕ್ಕೆ ಈಗ ರಾಜ್ಯ ಸರ್ಕಾರ ಮುಂದಾಗಿರುವಂತದ್ದು. ಏನು ಎರಡು ದಿನಗಳ ಹಿಂದೆ ಮಹಿಳಾ ಆಯೋಗಕ್ಕೆ ಒಂದು ದೂರು ಬರುತ್ತೆ. ಆ ಒಂದು ದೂರನ್ನ ಪರಿಗಣಿಸಿದಂತ ಮಹಿಳಾ ಆಯೋಗದ ಅಧ್ಯಕ್ಷರು ಏನು ಕೂಡಲೇ ಈ ಒಂದು ಪ್ರಕರಣ ಬಗ್ಗೆ ತನಿಖೆಯನ್ನ ನಡೆಸೋದಕ್ಕೆ ಒಂದು ಎಸ್ ಐ ಟಿಯನ್ನ ರಚನೆ ಮಾಡಬೇಕು ಅಂತೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತೆ ರಾಜ್ಯ ಪೊಲೀಸ್ ಮಹಾನಿರ್ದೇಶಕರಿಗೆ ಎರಡು ಪತ್ರಗಳನ್ನ ಬರೆದು ಒಂದು ಪತ್ರಗಳನ್ನ ಬರೆದು ಒಂದು ಮನವಿಯನ್ನ ಮಾಡ್ತಾರೆ. ಇದೀಗ ಈ ಒಂದು ಮನವಿಗೆ ಒಂದು ರಾಜ್ಯ ಸರ್ಕಾರ ಕೂಡಲೇ ಸ್ಪಂದಿಸಿದ್ದು ಏನು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಎಸ್ ಐ ಟಿಯನ್ನ ರಚನೆ ಮಾಡಿ ಒಂದು ತನಿಖೆಯನ್ನ ಮಾಡೋದಕ್ಕೂ ಕೂಡ ಈಗ ಮುಂದಾಗಿರುವಂತದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಏನು ಹಿರಿಯ ಎಡಿಜಿಪಿ ಅಧಿಕಾರಿ ಆಗಿರುವಂತಹ ಏನು ಬಿ ಕೆ ಸಿಂಗ್ ಅವರ ನೇತೃತ್ವದಲ್ಲಿ ಇವತ್ತು ಒಂದು ಎಸ್ ಐ ಟಿ ಫಾರ್ಮ್ ಆಗುವಂತ ಸಾಧ್ಯತೆ ಕೂಡ ಇರುವಂತದ್ದು. ಏನು ಈ ಹಿಂದೆ ಗೌರಿ ಲಂಕೇಶ್ ಹತ್ಯೆ ಪ್ರಕರಣದ ತನಿಖೆಯನ್ನು ಕೂಡ ಬಿ ಕೆ ಸಿಂಗ್ ಅವರು ಮಾಡಿದ್ರು. ಇದೀಗ ಅವರ ನೇತೃತ್ವದಲ್ಲೇ ಒಂದು ಎಸ್ ಐ ಟಿಯನ್ನ ಫಾರ್ಮ್ ಮಾಡಿ ಈ ಒಂದು ಏನು ಪೆನ್ ಡ್ರೈವ್ ಹಗರಣ ಇದೆ, ಈ ಒಂದು ಪೆನ್ ಡ್ರೈವ್ ಬಗ್ಗೆ ತನಿಖೆಯನ್ನ ನಡೆಸೋದಕ್ಕೆ ಈಗ ಸರ್ಕಾರ ಮುಂದಾಗ್ತಾ ಇರೋದು. ಮತ್ತೆ ಇದೇ ವೇಳೆ ಏನು ಇವತ್ತು ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಫುಲ್ ಫಾರ್ಮ್ ಆದ ಒಂದು ಟೀಮ್ ರೆಡಿ ಆಗುತ್ತೆ. ಆ ನಂತರ ಈ ಒಂದು ಪೆನ್ ಡ್ರೈವ್ ಮತ್ತೆ ಆ ಒಂದು ವಿಡಿಯೋಗಳಿಗೆ ಸಂಬಂಧಪಟ್ಟಂತೆ ಒಂದು ದೂರನ್ನ ದಾಖಲು ಮಾಡಿಕೊಂಡು ಈ ಒಂದು ಇದ್ರ ಬಗ್ಗೆ ಒಂದು ತನಿಖೆಯನ್ನು ಕೂಡ ಮಾಡಬಹುದು. ಮತ್ತೆ ಈ ವೇಳೆ ಏನು ಸಂತ್ರಸ್ತ ಮಹಿಳೆಯರಿದ್ದರೆ ಅದಕ್ಕೆ ಸಂಬಂಧಪಟ್ಟಂತೆ ಅವರ ಒಂದು ಸ್ಟೇಟ್ಮೆಂಟ್ ಅನ್ನು ಕೂಡ ಇವತ್ತು ದಾಖಲಿಸುವಂತ ಸಾಧ್ಯತೆ ಇದೆ. ಇದಕ್ಕೋಸ್ಕರ ಏನು ಹಾಸನಕ್ಕೆ ತೆರಳಿ ಅಲ್ಲಿ ಯಾರು ಸಂತ್ರಸ್ತ ಮಹಿಳೆಯರಿದ್ದರೆ ಅವರನ್ನ ಪತ್ತೆ ಮಾಡಿ ಅವರಿಂದಲೂ ಕೂಡ ದೂರುಗಳನ್ನ ಪಡ್ಕೊಳ್ಬಹುದು. ನಂತರ ಅವರ ಸ್ಟೇಟ್ಮೆಂಟ್ ಅನ್ನು ಪಡ್ಕೊಂಡು ಯಾವ ರೀತಿ ಒಂದು ಕೃತ್ಯವನ್ನ ಎಸಗಲಾಗಿತ್ತು ಮತ್ತೆ ಈ ಒಂದು ಪೆನ್ ಡ್ರೈವ್ ಅನ್ನ ಯಾವ ರೀತಿ ಸರ್ಕ್ಯುಲೇಟ್ ಮಾಡಿ ಇದನ್ನ ಬೇರೆ ಬೇರೆ ಕಡೆಗಳಲ್ಲಿ ಒಂದು ಏನು ಹಂಚಿಕೆ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ರು ಅನ್ನೋದ್ರ ಬಗ್ಗೆ ತನಿಖೆಯನ್ನ ಇವತ್ತು ಕೈಗೊಳ್ತಾರೆ ಪೃಥ್ವಿ.
ಓಕೆ, ಧನ್ಯವಾದ ಮುನಿರಾಜು ನಿಮ್ಮೆಲ್ಲ ಮಾಹಿತಿಗಾಗಿ.